ಶಿಫಾರಸುಗಳು ನಿವೃತ್ತ ನೌಕರರು, ಪಿಂಚಣಿದಾರರು, ಸರ್ಕಾರಿ ನೌಕರರಿಗೆ ಜಾರಿಯಾಗತ್ತಾ? ಇದು ಜಾರಿ ಆದರೆ ಏನು ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಈ ದಿನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲಿ ಕೆಲವೊಂದು ವಿಚಾರಗಳಂದರೆ, ಹೆಚ್ಚುವರಿ ಪಿಂಚಣಿ ಶಿಫಾರಸುಗಳು ಏನೇನಾಗಿದೆ ಅಂದರೆ, ವಯಸ್ಸಾದ ಪಿಂಚಣಿದಾರರಿಗೆ ಉತ್ತಮ ಒಪ್ಪಂದದ ಅಗತ್ಯವಿರುತ್ತೆ, ಅಂದರೆ ಉತ್ತಮ ಜೀವನದ ಅಗತ್ಯ ಇರುತ್ತೆ. ಏಕೆಂದರೆ ಅವರ ಅಗತ್ಯತೆಗಳನ್ನು ವಿಶೇಷವಾಗಿ ಹೆಲ್ತಿಗೆ ಸಂಬಂಧಪಟ್ಟ ಹಾಗೆ ವಯಸ್ಸು ಹೆಚ್ಚಾದಂತೆ ಹಳೆ ಪಿಂಚಣಿದಾರರಿಗೆ ದೊರೆಯುವಂಥ ಪಿಂಚಣಿ ಸೌಲಭ್ಯಗಳನ್ನು ಹೆಚ್ಚಿಸಬೇಕು ಅಂತ ಹೇಳಿ ಒಂದು ಶಿಫಾರಸನ್ನು ಮಾಡಿದೆ. ಸರ್ಕಾರ ಇದನ್ನು ಸ್ವೀಕರಿಸಿದೆ. ಇದಕ್ಕೆ ಆದೇಶದಲ್ಲಿ ಕೂಡ ಕೊಟ್ಟಿದೆ. 38, 37 8 PWA ಪ್ರಕಾರ ಇದಾಗಿದೆ. ಅದರಲ್ಲಿ ಹೆಚ್ಚುವರಿ ಪಿಂಚಣಿ ಎಷ್ಟು? 80 ವರ್ಷ ಆದಂಥವರಿಗೆ 20% ತಮ್ಮ ಏನು ಪೆನ್ಷನ್ ಪಡಿತಾ ಇದ್ದಾರೆ ಅದರಲ್ಲಿ 20%. ರಾಜ್ಯ ಸರ್ಕಾರದಲ್ಲಿ 7ನೇ ವೇತನ ಆಯೋಗದಲ್ಲಿ 70ರಿಂದ 80 ವಯಸ್ಸಿನ ಪಿಂಚಣಿದಾರರಿಗೆ 10% ಪಿಂಚಣಿ ಕೊಡಬೇಕು ಅಂತ ಶಿಫಾರಸ್ಸು ಆಗಿದೆ. ಆದರೆ ಇದುವರೆಗೆ ಅದರ ಇಂಪ್ಲಿಮೆಂಟ್ ಆಗಿಲ್ಲ. ಆದಷ್ಟು ಶೀಘ್ರದಲ್ಲೇ ಸರ್ಕಾರ ಅದರ ಬಗ್ಗೆ ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಕೇಳ್ಕೊಳ್ತೀವಿ. 85 ವರ್ಷ ವಯಸ್ಸಾದವರಿಗೆ 30%, 90 ವರ್ಷ ವಯಸ್ಸಾದವರಿಗೆ 40%, 95 ಆದವರಿಗೆ 50% ಹಾಗೂ 100 ವರ್ಷ ಕಂಪ್ಲೀಟ್ ಆದಂಥ ಪಿಂಚಣಿದಾರರಿಗೆ 1 ಟು ಡಬಲ್ ಪಿಂಚಣಿಯನ್ನು ಕೊಡಬೇಕು. ಅರ್ಹತಾ ಸೇವೆಗಳು, ಈಗ ಅರ್ಹತಾ ಸೇವೆಗಳನ್ನು 33 ವರ್ಷ ಅಂತ ಇತ್ತು, ಅದನ್ನು 30 ವರ್ಷಕ್ಕೆ ಇಳಿಸುವಂಥ ಆದೇಶವನ್ನು ಆಗಿದೆ. ಆದರೆ 30 ವರ್ಷಕ್ಕೆ ಪೂರ್ಣ ಪ್ರಮಾಣದ ಪಿಂಚಣಿ ಸಿಗೋದು ಬೇಡ, ಅದನ್ನು 20 ವರ್ಷಕ್ಕೆ ಇಳಿಸಬೇಕು ಅಂತ ಕೆಲವೊಂದು ಶಿಫಾರಸುಗಳನ್ನು ಮಾಡಿದೆ. ಪೂರ್ಣ ಪ್ರಮಾಣದ ಪಿಂಚಣಿ ಫುಲ್ ಪೆನ್ಷನನ್ನು 33 ವರ್ಷಗಳ ಅರ್ಹತಾ ಸೇವೆಯೊಂದಿಗೆ ಜೋಡಿಸಿ ರದ್ದುಪಡಿಸಬೇಕು. ಒಬ್ಬ ಉದ್ಯೋಗಿ ಕನಿಷ್ಠ 20 ಇಯರ್ಸ್ ಸರ್ವಿಸ್ ಕಂಪ್ಲೀಟ್ ಮಾಡಿದ್ರೆ ಪಿಂಚಣಿಗೆ ಅರ್ಹ. ನಂತರ ಕಳೆದ 10 ವರ್ಷಗಳಿಗೆ 10 ತಿಂಗಳ ನಂತರ ಪಡೆದ ಸರಾಸರಿ ವೇತನ 50% ಅಥವಾ ಕೊನೆಯದಾಗಿ ಪಡೆದ ವೇತನದಲ್ಲಿ ಯಾವುದು ನಿವೃತ್ತಿ ಹೊಂದುವ ನೌಕರನಿಗೆ ಹೆಚ್ಚು ಯೂಸ್ಫುಲ್ ಆಗಿದೆ ಅದನ್ನು ಪಿಂಚಣಿ ಪಾವತಿಸಬೇಕು. ಈ ಸಮಯದಲ್ಲಿ ಪಿಂಚಣಿ ಹಾಗೂ ಪಿಂಚಣಿಗೆ ಸಂಬಂಧಪಟ್ಟಂಥ ಬೆನಿಫಿಟ್ಗಳ ಲೆಕ್ಕಾಚಾರದ ಉದ್ದೇಶಕ್ಕಾಗಿ ಅರ್ಹತಾ ಸೇವೆಗಳನ್ನು ಸೇರಿಸುವ ಅಸ್ತಿತ್ವದಲ್ಲಿರುವಂಥ ಪ್ರಯೋಜನವನ್ನು ಹಿಂಪಡೆಯಬೇಕು, ಹೊಸ ಬೆನಿಫಿಟ್ಸ್ಗಳನ್ನು ಕೊಡಬೇಕು ಅಂತ ಹೇಳಿ ಒಂದು ಶಿಫಾರಸನ್ನು ಮಾಡಿದೆ. 20 ವರ್ಷಗಳ ಅರ್ಹತಾ ಸೇವೆಯನ್ನು ಪೂರ್ಣಗೊಳಿಸಿದ ನಂತರ ಪೂರ್ಣ ಪಿಂಚಣಿ ಪಾವತಿಗೆ ಸಂಬಂಧಪಟ್ಟ ಹಾಗೆ ಶಿಫಾರಸನ್ನು ಮಾಡಿದೆ. ಸರ್ಕಾರವು ಅಂಗೀಕರಿಸಿದ ದಿನಾಂಕದಿಂದ ರಕ್ಷಣಾ ಪಡೆಗಳು ಸೇರಿದಂತೆ PBOR ಹೊರತುಪಡಿಸಿ ಎಲ್ಲ ಸರ್ಕಾರಿ ನೌಕರರಿಗೆ ಇದು ಜಾರಿ ಆಗಬೇಕು ಅಂತ ಹೇಳಿ ಶಿಫಾರಸು ಮಾಡಿದೆ. ಆದಷ್ಟು ಶೀಘ್ರದಲ್ಲೇ ಸರ್ಕಾರ ಈ ಶಿಫಾರಸನ್ನು ಅಂಗೀಕರಿಸಿ 20 ವರ್ಷ ಅರ್ಹತಾ ಸೇವೆಯನ್ನು ಪೂರ್ಣಗೊಳಿಸಿದವರಿಗೆ 50% ಪೂರ್ಣ ಪ್ರಮಾಣದ ಪಿಂಚಣಿಯನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಕುಟುಂಬ ಪಿಂಚಣಿ ಬಗ್ಗೆ ಕೆಲವೊಂದು ಶಿಫಾರಸುಗಳಿದೆ. ಸರ್ಕಾರಿ ನೌಕರರು ಡ್ಯೂಟಿಯಲ್ಲಿದ್ದಾಗ ಏನಾದರೂ ಡೆತ್ ಆದರೆ ಅವರ ಕುಟುಂಬ ವರ್ಗದವರಿಗೆ 10 ವರ್ಷಗಳ ಅವಧಿಯಲ್ಲಿ ವರ್ಧಿತ ದರದಲ್ಲಿ ಪಾವತಿ ಮಾಡಬೇಕು. 10 ವರ್ಷದವರೆಗೂ ಅವ್ರು ಏನು ಸ್ಯಾಲ್ರಿ ತಗೊಳ್ತಿದ್ರೋ ಅದನ್ನು ಪಾವತಿ ಮಾಡಬೇಕು, 50% ಪಾವತಿ ಮಾಡಬೇಕು. ಎಲ್ಲ ಉದ್ಯೋಗಗಳ ಉದ್ದೇಶಗಳಿಗಾಗಿ ಅವಲಂಬನೆ ಮಾನದಂಡವನ್ನು ಕನಿಷ್ಠ ಕುಟುಂಬ ಪಿಂಚಣಿ ಹಾಗೂ ಅದರ ಮೇಲಿನ ತುಟ್ಟಿ ಪರಿಹಾರವನ್ನು, DA ಪರಿಹಾರವನ್ನು ಪಾವತಿ ಮಾಡಬೇಕು ಅಂತ ಹೇಳಿ ಒಂದು ಶಿಫಾರಸನ್ನು ಮಾಡಿದೆ. ತುಂಬ ವಯಸ್ಸಾದ ಪಿಂಚಣಿದಾರರಿಗೆ ಹೆಚ್ಚಿನ ಪಿಂಚಣಿ ಸೌಲಭ್ಯದ ಮೊತ್ತವನ್ನು ಪಾವತಿಸುವ ಶಿಫಾರಸ್ಸಿಗೆ ಅನುಗುಣವಾಗಿ ಅದೇ ರೀತಿ ಹಳೆಯ ಕುಟುಂಬ ಪಿಂಚಣಿದಾರರಿಗೆ, ಫ್ಯಾಮಿಲಿ ಪೆನ್ಷನರ್ಗಳಿಗೂ ಕೂಡ ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು. ಕುಟುಂಬ ಪಿಂಚಣಿದಾರರಿಗೆ ಲಭ್ಯವಿರುವ ಪಿಂಚಣಿ ಪ್ರಮಾಣವನ್ನು ಸಹ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಈ CPCಯಲ್ಲಿ ಶಿಫಾರಸು ಆಗಿದೆ. ಅದರಲ್ಲಿ ಸೇಮು ಹೆಚ್ಚುವರಿ ಪಿಂಚಣಿ, ಅಡಿಷ್ನಲ್ ಪೆನ್ಷನ್ ಏನು 80 ವರ್ಷ ಆದವರಿಗೆ 20%, 85 ವರ್ಷ ಆದವರಿಗೆ 30%, 90 ವರ್ಷ ಆದವರಿಗೆ 40%, 95 ವರ್ಷ ಆದವರಿಗೆ 50%, 100 ಇಯರ್ಸ್ ಆದವರಿಗೆ ಪೂರ್ಣ ಏನು 100% ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ಇದೆ. ಅದರಲ್ಲಿ ಕುಟುಂಬ ಪಿಂಚಣಿದಾರರಿಗೆ ಪಿಂಚಣಿ ಇತ್ಯಾದಿ ಪಡೆಯುವಂಥ ಅರ್ಹತೆಗಾಗಿ ನಾಮನಿರ್ದೇಶನ ನಾಮಿನಿ ಮಾಡುವ ಉದ್ದೇಶಕ್ಕಾಗಿ ಕುಟುಂಬ ಎಂಬ ಪದವನ್ನು ಎರಡು ವರ್ಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಮೊದಲ ವರ್ಗದಲ್ಲಿ ಸಂಬಂಧಿಸಿದಂತೆ ಸಂಬಂಧಗಳು ಎರಡನೇ ವರ್ಗದಲ್ಲಿ ಉಲ್ಲೇಖಿಸಿರುವಂಥ ಸಂಬಂಧಗಳಿಗೆ ಆದ್ಯತೆ ಹೊಂದಿದೆ. ಮೊದಲ ವರ್ಗದಲ್ಲಿ ಗಂಡು ಹೆಣ್ಣು ಮಕ್ಕಳು ಸೇರಿರ್ತಾರೆ. ಆದಾಗ್ಯೂ ಕೂಡ ವಿಧವೆಯಾದ ಗಂಡು ಹೆಣ್ಣು ಮಕ್ಕಳ ಮಕ್ಕಳು, ಆದಾಗ್ಯೂ ವಿಧವೆಯಾದ ಹೆಣ್ಣು ಮಕ್ಕಳ ಮಕ್ಕಳನ್ನು ಎರಡನೇ ವರ್ಗಕ್ಕೆ ಸೇರಿಸಬೇಕು ಅಂತ ಇದೆ. ವಿಧವೆಯಾದ ಹೆಣ್ಣು ಮಕ್ಕಳನ್ನು ವಿಶೇಷವಾಗಿ ಗಂಡು ಮಕ್ಕಳಂತೆ ತಾರತಮ್ಯ ಮಾಡಲಾಗತ್ತೆ. ವಿವಾಹಿತ, ಅವಿವಾಹಿತ, ವಿಧುರರು, ವಿಚ್ಛೇದಿತರು ಮೊದಲ ವರ್ಗದಲ್ಲಿ ಸೇರಿಸಲಾಗಿದೆ ಎಂಬ ನನ್ನ ಲೆಕ್ಕಿಸದೆ ಕುಟುಂಬ ಪಿಂಚಣಿಯನ್ನು ಇತರೆ ಸಂಬಂಧಗಳಿಗೆ ಅರ್ಹತೆಗೆ ಸಂಬಂಧಪಟ್ಟ ಹಾಗೆ ವಿಧವೆಯಾದ ಹೆಣ್ಣು ಮಕ್ಕಳನ್ನು ಸಹ ಮೊದಲನೇ ವರ್ಗಕ್ಕೆ ಸೇರಿಸಬೇಕು. ಮೃತ ಸರ್ಕಾರಿ ನೌಕರನಿಗೆ ಮಕ್ಕಳು ಇಲ್ಲದೇ ಇದ್ದಾಗ ಪುನರ್ವಿವಾಹದ ನಂತರವೂ ಕುಟುಂಬ ಪಿಂಚಣಿಯನ್ನು ಮುಂದುವರಿಸಬೇಕು. ಆದರೆ ಎಲ್ಲ ಮೂಲಗಳಿಂದ ಅವರು ಸ್ವತಂತ್ರ ಆದಾಯವು ಕೇಂದ್ರ ಸರ್ಕಾರ ನಿಗದಿಪಡಿಸಿರುವ ಕನಿಷ್ಠ ಕುಟುಂಬ ಪಿಂಚಣಿಗೆ ಸಮನಾಗಿದ್ದರೆ ಅಥವಾ ಅದಕ್ಕಿಂತ ಹೆಚ್ಚಾಗಿದ್ದರೆ ಈ ಪಿಂಚಣಿಯನ್ನು ನಿಲ್ಲಿಸೋಕ್ಕೆ ಅವಕಾಶಗಳಿದೆ. ಪುನರ್ವರ್ತಿತ ಪಿಂಚಣಿ ಬಗ್ಗೆ ಕೂಡ ಇದರಲ್ಲಿ ಉಲ್ಲೇಖವನ್ನು ಮಾಡಿದೆ.